ಸೀರೆ ವ್ಯಾಪಾರ ನಾನು ಖಂಡಿತ ಶುರು ಮಾಡಿಲ್ಲ. ಇದೆಲ್ಲ ನಮ್ಮ ಥೆರಪಿ ಕ್ಲೈಂಟ್ಗಳು, ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿರೋರು, ವರ್ಕ್ಶಾಪ್ ತೊಗೊಂಡಿರೋ ಸ್ಟೂಡೆಂಟ್ಗಳು ತಮ್ಮ ಕನಸಿನ ಜೀವನವನ್ನು ನನಸು ಮಾಡಿಕೊಂಡ ಮೇಲೆ, ತಮ್ಮ ಡ್ರೀಮನ್ನು ಮ್ಯಾನಿಫೆಸ್ಟ್ ಮಾಡ್ಕೊಂಡ ಮೇಲೆ, ಅಮ್ಮ ನೀವು ನಮ್ಮ ಮನೆಯ ಮಗಳ ಥರ ಅಂತ ಆನಂದದಲ್ಲಿ ಕೃತಜ್ಞತೆಯಲ್ಲಿ ಕೊಟ್ಟಿರೋ ರಾಶಿ ರಾಶಿ ಸೀರೆಗಳು ಕಳೆದ ಕೆಲವು ತಿಂಗಳಲ್ಲೇ. ಕಳೆದ ಹದಿನೈದು ವರ್ಷದಲ್ಲಿ ನನ್ನ ಥೆರಪಿ ಕ್ಲೈಂಟ್ಸ್ಗಳು ಕೊಟ್ಟಿರೋ ಸೀರೆಗೆ ನಿಜವಾಗ್ಲೂ ಇಡೋಕ್ಕೆ ನಮ್ಮ ವಾರ್ಡ್ರೋಬಲ್ಲಿ ಜಾಗನೇ ಇಲ್ಲ. ಆ್ಯಂಡ್ ಇದು ಅವರು ಸೈಟ್ ತೊಗೋಬೇಕು ಅಂತಾನೋ, ಮನೆ ಕಟ್ಟಿಸ್ಬೇಕು ಅಂತಾನೋ, ಕೆಲಸ ಸಿಗಬೇಕು, ಬಿಸ್ನೆಸ್ ಚೆನ್ನಾಗಾಗಬೇಕು, ಮಕ್ಕಳಾಗಬೇಕು, ಮಕ್ಕಳು ಮದುವೆ ಮಾಡಬೇಕು ಇತ್ಯಾದಿ ಈ ಥರ ಕನಸುಗಳನ್ನು ನನಸು ಮಾಡಿ ಆನಂದದಲ್ಲಿ ಕೊಟ್ಟಿರೋ ಉಡುಗೊರೆಗಳು. ನೀವು ಈ ಥರ ಆನಂದದಲ್ಲಿ ಬದುಕಬಹುದು. ಈ ವರ್ಷದ ಕೊನೆಯ twenty one days manifestation magic program workshop December ಐದನೇ ತಾರೀಕು ನಡೀತಾ ಇದೆ. ಬೇಗ ಎನ್ರೋಲ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ. ಸೀರೆ ವ್ಯಾಪಾರ ನಾನು ಖಂಡಿತ ಶುರು ಮಾಡಿಲ್ಲ. ಇದೆಲ್ಲ ನಮ್ಮ ಥೆರಪಿ ಕ್ಲೈಂಟ್ಗಳು, ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿರೋರು, ವರ್ಕ್ಶಾಪ್ ತೊಗೊಂಡಿರೋ ಸ್ಟೂಡೆಂಟ್ಗಳು ತಮ್ಮ ಕನಸಿನ ಜೀವನವನ್ನು ನನಸು ಮಾಡಿಕೊಂಡ ಮೇಲೆ, ತಮ್ಮ ಡ್ರೀಮನ್ನು ಮ್ಯಾನಿಫೆಸ್ಟ್ ಮಾಡ್ಕೊಂಡ ಮೇಲೆ, ಅಮ್ಮ ನೀವು ನಮ್ಮ ಮನೆಯ ಮಗಳ ಥರ ಅಂತ ಆನಂದದಲ್ಲಿ ಕೃತಜ್ಞತೆಯಲ್ಲಿ ಕೊಟ್ಟಿರೋ ರಾಶಿ ರಾಶಿ ಸೀರೆಗಳು ಕಳೆದ ಕೆಲವು ತಿಂಗಳಲ್ಲೇ. ಕಳೆದ ಹದಿನೈದು ವರ್ಷದಲ್ಲಿ ನನ್ನ ಥೆರಪಿ ಕ್ಲೈಂಟ್ಸ್ಗಳು ಕೊಟ್ಟಿರೋ ಸೀರೆಗೆ ನಿಜವಾಗ್ಲೂ ಇಡೋಕ್ಕೆ ನಮ್ಮ ವಾರ್ಡ್ರೋಬಲ್ಲಿ ಜಾಗನೇ ಇಲ್ಲ. ಆ್ಯಂಡ್ ಇದು ಅವರು ಸೈಟ್ ತೊಗೋಬೇಕು ಅಂತಾನೋ, ಮನೆ ಕಟ್ಟಿಸ್ಬೇಕು ಅಂತಾನೋ, ಕೆಲಸ ಸಿಗಬೇಕು, ಬಿಸ್ನೆಸ್ ಚೆನ್ನಾಗಾಗಬೇಕು, ಮಕ್ಕಳಾಗಬೇಕು, ಮಕ್ಕಳು ಮದುವೆ ಮಾಡಬೇಕು ಇತ್ಯಾದಿ ಈ ಥರ ಕನಸುಗಳನ್ನು ನನಸು ಮಾಡಿ ಆನಂದದಲ್ಲಿ ಕೊಟ್ಟಿರೋ ಉಡುಗೊರೆಗಳು. ನೀವು ಈ ಥರ ಆನಂದದಲ್ಲಿ ಬದುಕಬಹುದು. ಈ ವರ್ಷದ ಕೊನೆಯ twenty one days manifestation magic program workshop December ಐದನೇ ತಾರೀಕು ನಡೀತಾ ಇದೆ. ಬೇಗ ಎನ್ರೋಲ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ.
ಇದೆಲ್ಲ ಯಾವಾಗ ಹಾಕೋತೀಯ ನೀನು?
ಇದು ಬ್ಲೌಸೆಲ್ಲ ಹೊಲ್ಸಿದ್ಮೇಲೆ.
ನಿನ್ನ ಗಂಡನಾಗಿ ನಾನೊಂದು ಅದೃಷ್ಟ ಮಾಡಿದ್ದೀನಿ.
ಏನು?
ನಿನ್ನನ್ನು ಅವಾಗವಾಗ ಸೀರೆ ಶಾಪಿಂಗ್ ಕರ್ಕೊಂಡು ಹೋಗೋದಿರಲ್ಲ.
ಆಹಾ, ಚೆನ್ನಾಗಿದೆ.
ಸೂಪರ್ ಆಗಿದೆ.